ಹಾಯ್ ಹಲೋ, ಇವತ್ತು ದಾಲ್ಚಿನ್ನಿ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ದಾಲ್ಚಿನ್ನಿಯಿಂದ ಆಗುವ ಲಾಭಗಳು, ಇದು ಹೇಗೆ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಇದನ್ನು ಬಳಸಬೇಕು, ಇದು ಹೇಗೆ ಇರುತ್ತದೆ ಮತ್ತು ಇದನ್ನು ಎಲ್ಲಿ ಸಿಗುತ್ತದೆ ಅಂತ ತಿಳಿದುಕೊಳ್ಳುವುದಕ್ಕಿಂತ ಮೊದಲು ಈ ಚಾನಲನ್ನು ಮೊದಲ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಕಾಣುವ ಗಂಟೆಯನ್ನು ಬಾರಿಸಿ. ಇದರಿಂದ ನಾನು ಹೇಳೋ ಬೇರೆ ಬೇರೆ ಗಿಡಗಳ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಇದರ ಉಪಯೋಗ ನೀವು ಪಡೆದುಕೊಳ್ಳಬಹುದು. ಸರಿನಾ? ಈಗ ದಾಲ್ಚಿನ್ನಿ ಬಗ್ಗೆ ತಿಳಿದುಕೊಳ್ಳೋಣ. ದಾಲ್ಚಿನ್ನಿ ಇದು ಗಿಡ ಅಂತಾನೆ ಹೇಳಬಹುದು. ದಾಲ್ಚಿನ್ನಿ ಗಿಡ ಹೆಚ್ಚು ಮಲೆನಾಡಿನಲ್ಲಿ ಬೆಳೆಯುತ್ತದೆ. ದಾಲ್ಚಿನ್ನಿಗೆ ತ್ವಕ್ ಅಂತ ಕರೆಯುತ್ತಾರೆ. ದಾಲ್ಚಿನ್ನಿ ಬಳಸಬಹುದಾದ ಭಾಗ ಅಂದರೆ ಚಕ್ಕೆ, ಎಲೆ ಮತ್ತು ಎಣ್ಣೆ. ಪ್ರಮಾಣ ಕಾಲು ತೊಲೆಯಿಂದ ಅರ್ಧ ತೊಲೆವರೆಗೂ ಬಳಸಬಹುದು. ದಾಲ್ಚಿನ್ನಿ ಎಣ್ಣೆಯ ಪ್ರಮಾಣ ಅಂದರೆ 2 ಹನಿಯಿಂದ 4 ಹನಿ ಬಳಸಬಹುದು. ದಾಲ್ಚಿನ್ನಿ ಎಲೆಗೆ ತಮಾಲ್ ಅಥವಾ ಪತ್ರೆ ಇಲ್ಲ Pulao Ali ಅಂತ ಕರೆಯುತ್ತಾರೆ. ದಾಲ್ಚಿನ್ನಿ ಉಷ್ಣ ಗುಣ ಹೊಂದಿದೆ. ದಾಲ್ಚಿನ್ನಿಯಿಂದ ಕಫ, ವಾತ, ಅರುಚಿ, ನೆಗಡಿ, ಕೆಮ್ಮು, ತಲೆನೋವು, ಅಜೀರ್ಣ, ಬೊಜ್ಜು, ಲೈಂಗಿಕ ಸಮಸ್ಯೆ, ಗ್ಯಾಸ್, ಶುಗರ್, ಹಲ್ಲು ನೋವು, ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಸ್ಯೆ, ಹೀಗೆ ಅನೇಕ ರೋಗಗಳನ್ನು ದೂರ ಮಾಡಬಹುದು. ನೆಗಡಿ ಅಥವಾ ತಲೆನೋವು ಬಂದರೆ ದಾಲ್ಚಿನ್ನಿಯ ಚಕ್ಕೆಯನ್ನು ತಣ್ಣೀರಿನಲ್ಲಿ ತೇಯ್ದು ಅಥವಾ ತಿಕ್ಕಿ ಗಂಧ ಮಾಡಿ ಹಣೆಗೆ ಅಥವಾ ತಲೆನೋವು ಇದ್ದ ಜಾಗಕ್ಕೆ ಹಚ್ಚಬೇಕು. ಇದರಿಂದ ನೆಗಡಿ ಅಥವಾ ತಲೆನೋವು ಕಡಿಮೆಯಾಗುತ್ತದೆ. ಅಮತಿಸಾರ ಇಂದ ಹೊಟ್ಟೆ ಮುರಿಯುತ್ತಿದ್ದರೆ ಅಥವಾ ಹೊಟ್ಟೆ ನೋವು ಇದ್ದರೆ ಆಗ ದಾಲ್ಚಿನ್ನಿಯ ಚೂರ್ಣ ಮತ್ತು ಬಿಲ್ವಪತ್ರೆಯ ಕಾಯಿಯ ತಿಳಿಲನ್ನು ಇವೆರಡನ್ನು ಕೂಡಿಸಿ ಮೊಸರಿನಲ್ಲಿ ಕಲಸಿ ತಿನ್ನಬೇಕು. ಇದರಿಂದ ಹೊಟ್ಟೆ ನೋವು ಕಡಿಮೆಯಾಗುತ್ತದೆ. ವಾತ ಅಥವಾ ಸಂಧಿವಾತದಿಂದ ಹೆಚ್ಚು ನೋವು ಇದ್ದರೆ ಆಗ ದಾಲ್ಚಿನ್ನಿ ಎಣ್ಣೆ ಮತ್ತು ಎಳ್ಳೆಣ್ಣೆಗಳನ್ನು ಸಮ ಪ್ರಮಾಣದಲ್ಲಿ ಎರಡೂ ಕೂಡಿಸಿ ನೋವಿದ್ದ ಜಾಗಕ್ಕೆ ಹಚ್ಚಿದರೆ ಇದರಿಂದ ಸಂಧಿವಾತ ಕಡಿಮೆ ಆಗುತ್ತದೆ. ಹಲ್ಲು ನೋವು ಬಂದರೆ ಆಗ ಹತ್ತಿ ಅಥವಾ ಕಾಟನ್ನಲ್ಲಿ ಒಂದು ಹನಿ ದಾಲ್ಚಿನ್ನಿ ಎಣ್ಣೆಯನ್ನು ಹಾಕಿ ನೋವಿದ್ದ ಹಲ್ಲಿನ ಸಂದಿಯಲ್ಲಿ ಈ ಕಾಟನ್ ಇಡುವುದರಿಂದ ಹಲ್ಲು ನೋವು ಕಡಿಮೆಯಾಗುತ್ತದೆ. ಮುಟ್ಟು ಸರಿಯಾಗಿ ಆಗದೇ ಇದ್ದಾಗ ಅಥವಾ ಡೇಟ್ ಸರಿಯಾಗಿ ಬರದೇ ಇದ್ದಾಗ ಆಗ ದಾಲ್ಚಿನ್ನಿಯ ಚಕ್ಕೆಯ ಕಷಾಯ ಮಾಡಿ ಕುಡಿಯುವುದರಿಂದ ಮುಟ್ಟು ಅಥವಾ ಡೇಟು ಸರಿಯಾಗಿ ಆಗುತ್ತದೆ.
ಶುಗರ್ ಅಥವಾ ಡಯಾಬಿಟಿಸ್ ಇದ್ದರೆ ದಾಲ್ಚಿನ್ನಿಯ ಪುಡಿ ಶೇಂಗಾಕಾಳಿನಷ್ಟು ಮತ್ತು ಸ್ವಲ್ಪ ಜೇನುತುಪ್ಪ ಎರಡು 1 ಕಪ್ಪು ನೀರಿಗೆ ಹಾಕಿ ಕುಡಿಯುವುದರಿಂದ ಶುಗರ್ ಕಡಿಮೆ ಆಗುತ್ತದೆ ಮತ್ತು ನಿಯಂತ್ರಣದಲ್ಲಿ ಇಡುತ್ತದೆ. ಮುಖದ ಕಾಂತಿ ಹೆಚ್ಚಾಗಲು ದಾಲ್ಚಿನ್ನಿಯ ಪುಡಿಯನ್ನು ನೀರು ಅಥವಾ ಹಾಲಿನಲ್ಲಿ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿದರೆ ಮುಖದ ಕಾಂತಿ ಹೆಚ್ಚಾಗುತ್ತದೆ. ಬೊಜ್ಜು ಕರಗಲು ದಾಲ್ಚಿನ್ನಿಯ ಪುಡಿಯನ್ನು 1 ಗ್ಲಾಸ್ ನೀರಿಗೆ ಶೇಂಗಾಕಾಳಿನಷ್ಟು ದಾಲ್ಚಿನ್ನಿಯ ಪುಡಿ, ಅರ್ಧ ಚಮಚದಷ್ಟು ಜೇನುತುಪ್ಪ, ಸ್ವಲ್ಪ ಲಿಂಬೆ ರಸ ಮತ್ತು 4 ಅಥವಾ 2 ಹನಿಯಷ್ಟು ಹಸಿ ಶುಂಠಿಯ ರಸವನ್ನು ಸೇರಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ 15 ಅಥವಾ 20 ದಿನಗಳ ಕಾಲ ಕುಡಿಯುವುದರಿಂದ ಬೊಜ್ಜು ಕರಗುತ್ತದೆ. ಅಷ್ಟೇ ಅಲ್ಲ, ದಾಲ್ಚಿನ್ನಿ ಚಕ್ಕೆಯನ್ನು ಅಥವಾ ಎಲೆ ಇಲ್ಲ ಕಾಯಿಯನ್ನು ಅಡಿಗೆಯಲ್ಲಿ ಬಳಸುತ್ತಾರೆ. ದಾಲ್ಚಿನ್ನಿ ಎಲೆಯಿಂದ ಪಲಾವ್, ಸಾಂಬಾರ್, ಪಲ್ಯ, ಚಟ್ನಿ ಎಲ್ಲದಕ್ಕೂ ಬಳಸುತ್ತಾರೆ. ಒಟ್ಟಿನಲ್ಲಿ ದಾಲ್ಚಿನ್ನಿ ಸುಗಂಧಭರಿತ ಚಕ್ಕೆ ಆಗಿದೆ. ದಾಲ್ಚಿನ್ನಿಯು ಒಂದು ಒಳ್ಳೆಯ ಮತ್ತು ಶ್ರೇಷ್ಠ ಮಸಾಲೆ ಅಂತಾನೆ ಹೇಳಬಹುದು. ನೋಡಿದಿರಲ್ಲ ದಾಲ್ಚಿನ್ನಿ ಚಕ್ಕೆಯಿಂದ ಎಷ್ಟು ಉಪಯೋಗ ಇದೆ ಅಂತ, ಇದರಿಂದ ಏನು ಎಲ್ಲ ರೋಗಗಳನ್ನು ದೂರ ಮಾಡಬಹುದು ಅಂತ ತಿಳಿದುಕೊಂಡಿರಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಗಿಡದ ಮಾಹಿತಿಯಲ್ಲಿ.